ಮಾದಪ್ಪನವ್ರೆ, ನಿಮ್ಮ ಮಗ ಅಷ್ಟೆಲ್ಲ ಜಿಮ್ ಮಾಡ್ಕೊಂಡು ಕಟ್ಟು ಮಸ್ತಾಗಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿ ಈ ಗುಂಡಮ್ಮನಿಗೆ ಕಟ್ಟಿದ್ದೀರಲ್ಲ, ಅವ್ರಿಗೆ ಇಷ್ಟ ಇದೆಯಾ ಇಲ್ವಾ ಅಂತ ನೀವು ತಿಳ್ಕೊಂಡಿದ್ದೀರಾ ಯಾವತ್ತಾದ್ರು?
ನಮಸ್ಕಾರ. ಅವನ್ನೇನು ಕೇಳೋದು, ಅವನೊಬ್ಬ ಅವಿವೇಕಿ, ಅವನು ಕೆಲ್ಸಕ್ಕೆ ಬಾರದೇ ಇರೋನು, ಅವನಿಗೆ ಮೂರೊತ್ತು ತಿನ್ನೋದು ಬಿಟ್ಟರೆ, ಜಿಮ್ ಮಾಡೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವನಿಗೆ.
ಅಲ್ಲ, ಅವಿವೇಕಿ ಅಲ್ಲ, ಅವ್ರು ಕೇಳೋದು ಹೌದು, ಯಾಕೆಂದ್ರೆ ಜೀವನ ನಡೆಸ್ಬೇಕಾಗಿರೋದು, ಸಾಯೋ ತನಕ ಇರ್ಬೇಕಾಗಿರೋ ಜೊತೆಗೆ ಅವರಿಬ್ರು ತಾನೆ.
ಅವನನ್ನೇನು ಕೇಳೋದು? ಜೊತೆಗೆ ನಾನು ಹೊಟ್ಟೆ ಕೂಳ ಹಾಕಿದ್ರೆ ತಾನೇ ಅವನು ಇರೋದು, ಅವನೆಲ್ಲಿ ದುಡಿತಾನೆ?
ಕರೆಕ್ಟ್. ಹೋಗ್ಲಿ, ನಿಮ್ ಮಗನಿಗೆ ಬೇರೆ ಯಾರಾದ್ರೂ ಗರ್ಲ್ ಫ್ರೆಂಡ್ ಇದ್ರು ಅಂತನಾದ್ರೂ ಗೊತ್ತಾ ನಿಮ್ಗೆ, ಪಿಂಕಿ ಅಂತ?
ಏನಾರು ಇರಲಿ, ಅದು ನನಗೆ ಸಂಬಂಧ ಇಲ್ಲ. ನಾನು ಅದಲ್ಲೇ ಒಪ್ಪಿ ಮದುವೆ ಮಾಡಿದ ಮೇಲೆ ಮುಗೀತು.
ಓಕೆ, ಸೊಸೆ ಕಂಡ್ರೆ ಸಿಕ್ಕಾಪಟ್ಟೆ ಪ್ರೀತಿ ನಿಮಗೆ, ಅದನ್ನ ಭಾರಿ ಚೆನ್ನಾಗಿ ತೋರಿಸ್ಕೊಳ್ತಾ ಇದ್ದೀರಾ.
ಹೌದು
ಬಟ್ ಆದ್ರೆ ನೀವು ಅವರಿಬ್ಬರ ಮಧ್ಯೆ ಯಾವ ರೀತಿ ಒಂದು ಸಂಬಂಧ ಇದೆ ಅಂತ ಯೋಚನೆ ಮಾಡಿದ್ದೀರಾ?
ಹೌದು.
ಅವರು ಈಗ ಬಾಗಿಲು ಹಾಕೊಂಡು ಒಳಗಡೆ ಹೋದಾಗ ಏನಾಗ್ತಿರುತ್ತೆ, ಏನ್ ಜಗಳ ಆಡ್ತಿದಾರ, ಏನಿದ್ಯಾ ಅಂತ ಗೊತ್ತಾ ನಿಮ್ಗೆ ಏನಾದ್ರು?
ಸಂಬಂಧ ನೋಡಿ, ಅದಕ್ಕೊಂದು ಗಾದೆ ಮಾತಿದೆ, ಗಂಡ ಹೆಂಡಿರ ಜಗಳ ಉಂಡು ಮಲಗೋ ತನಕ ಅಂತ.
ಹಾ ಹಾ, ಅದು ನಿಮ್ದು ಲೀಲಾ ಅವ್ರದ್ದಾಯ್ತು, ಅವ್ರದ್ದು ಏನಾಗ್ತಿದೆ
ಸೇಮ್ ಅವ್ರದ್ದು ಹಂಗೆ ಅಲ್ವಾ? ಅವ್ರು ಬಾಗ್ಲಾಕೊಂಡು ಆಚೆ ಹೋದಾಗ ನಾನಿಲ್ಲಿ ಟೇಪ್ ರೆಕಾರ್ಡ್ ಆನ್ ಮಾಡ್ತೀನಿ
ಅದು ನೀವ್ ಹಂಗ ಅನ್ಕೊಳ್ತಾ ಇದ್ದೀರಾ ಮಾದಪ್ಪ ಅವ್ರೆ, ಬಟ್ ಅಲ್ಲಿ ಒಳಗಡೆ ಏನಾಗ್ತಿದೆ ನಿಮ್ಗೆ ಗೊತ್ತಿಲ್ವಲ್ಲ.
ಸರ್. ಅವರಲ್ಲಿ ಪ್ರೀತಿನೂ ಇದೆ ನೋಡಿ, ಒಂದೇ ಮಂಚದಲ್ಲೇ ಮಲಗ್ತಾರ, ಹಾಂ, ಒಂದೇ ಮನೆಯಲ್ಲಿ ಇದ್ದಾರ.
ಹಾ ಹಾ, ಅಂದ್ರೆ ಇರೋದೇ ಒಂದ್ ಮಂಚ, ಅದಕ್ಕೆ.
ಆದ್ರೂ ಕೆಳಗಡೆ ನೆಲಕ್ಕೆ ಮಲಗಬಹುದಿತ್ತಲ್ಲ, ನೆಲದಲ್ಲಿ ಮಲಗಲ್ಲ.
ಹಾ, ಅಲ್ಲ, ನೆಲದಲ್ಲಿ ಮಲಗ್ತಾ ಇರ್ಬೋದಲ್ಲ, ನಿಮಗೇನ್ ಗೊತ್ತು? ನೀವು ಬಾಗಿಲು ತೆಗೆದು ನೋಡಿದೀರಾ?
ಇಲ್ಲ, ಅವ್ರು ಖುಷಿ ಖುಷಿಯಾಗಿರ್ತಾರಲ್ಲ ಹೊರಗಡೆ ಬಂದು, ಅಲ್ವಾ?
ಹೊರಗಡೆ ಬಂದು ಸೊಸೆದೆಲ್ಲ ಕಷ್ಟ ಕಾರ್ಪಣ್ಯ, ಅವ್ರಿಗೆ ಏನ್ ಕಷ್ಟ ಅನುಭವಿಸ್ತಾ ಇದಾರೆ ಎಲ್ಲ ತಿಳ್ಕೊತೀರಾ. ಬಟ್ ಮಗ ಆಕ್ಚುಲಿ ನಿಜವಾಗ್ಲೂ ಪ್ರೀತಿ ಮಾಡ್ತಾನ ಇಲ್ವಾ, ಅದು ಆಕ್ಚುಲಿ ಗೊತ್ತಾಗ್ಬೇಕಲ್ವಾ?
ಹಾ, ಮಾಡ್ತಾನೆ ದಿನ ದಿನ ಸರ್.
ಹಾ ಹಾ
ಅರೇಂಜ್ ಮ್ಯಾರೇಜ್ ಎಲ್ಲ ಹೆಂಗೆ ಅಂದರೆ ಹೋಗ್ತಾ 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 ಪ್ರೀತಿ ಆಗುತ್ತೆ.
ಹಾ
ಇದು ಲವ್ ಮ್ಯಾರೇಜ್ ಅಲ್ವಲ್ಲ, ಅರೇಂಜ್ ಮ್ಯಾರೇಜ್.
ಹಾ ಓಕೆ ಹಾ ಹಾ
ಹೋಗ್ತಾ ಹೋಗ್ತಾ ಪ್ರೀತಿ ಆಗುತ್ತೆ. ಮನೆಗೆ ಒಂದು ಮಗು ಬರಲಿ, ಆವಾಗ ಇನ್ನೂ ಜಾಸ್ತಿ ಪ್ರೀತಿ ಆಗುತ್ತೆ.
ಓಕೆ
ಗುಂಡು ಗುಂಡಕ್ಕೆ ಗುಂಡಮ್ಮನ್ ಥರನೇ ಒಂದು ಹೆಣ್ಮಗುನೋ ಗಂಡು ಮಗುನೋ ಅಥವಾ ಟ್ವಿನ್ಸೋ ಯಾವುದೋ ಒಂದು ಆಗ್ಬಿಟ್ರೆ ಖುಷಿಯಾಗಿರ್ತಾರೆ.
ಹ್ಮ್. ಈಗ ಪಿಂಕಿ ಬಂದು ಆಕ್ಚುಲಿ ನಿಮ್ಮ ಮಗನ್ ಲವ್ ಮಾಡ್ತಿದ್ರು ಅಂತ ಗೊತ್ತಾದ್ರೆ ಏನ್ ಮಾಡ್ತೀರಾ ನೀವು?
ಆವಾಗ ಬಹುಶಃ ನಾನು ಬಂದೂಕು ಎತ್ಕೊಳ್ತೀನಿ.
ಹೌದಾ?
ನನ್ನ ಹತ್ರ ನಾನು ಮಿಲ್ಟ್ರಿಯಿಂದ ಬಂದವನು ಬೇರೆ ಅಲ್ವಾ, ಬಂದೂಕು ತೊಗೊಂಡು ಯಾರಿಗೆ ಸುಟ್ಟಾಕ್ತೀನೋ ಗೊತ್ತಿಲ್ಲ.
ಎಸ್,
ಆವಾಗ ಸೀನಂಗೆ ಹೊಡಿತೀನೋ, ಸೀನನ ಅಮ್ಮಂಗೆ ಹೊಡಿತೀನೋ, ಅಥವಾ ಪಿಂಕಿಗೆ ಹೊಡಿತೀನೋ, ಅಥವಾ ಎಲ್ರಿಗೂ ಹೊಡೆದು ನಾನು ಜೈಲಿಗೆ ಹೋಗ್ತೀನೋ ಗೊತ್ತಿಲ್ಲ.
ಹಂಗೆ. ಹಾ ಹಾ, ಮತ್ತು ಗುಂಡಮ್ಮಗಂತೂ ಏನೂ ಮಾಡಲ್ಲ ಆಕ್ಚುಲಿ. ಓ, ಅಷ್ಟು ಆ ಲೆವೆಲ್ ಪ್ರೀತಿ ನಿಮಗೆ ನಿಮ್ಮ ಸೊಸೆ ಕಂಡ್ರೆ.
ಪ್ರೀತಿ ಹೌದು. ಯಾಕೆ ಅಂದರೆ ಅವ್ರ ಮನೇಲೊಂದು ಸಂಸ್ಕಾರ ಇದೆ.
ಹ್ಮ್
ಬರೀ ಶಿವಣ್ಣಂಗೆ ಒಬ್ಬರಿಗೆ ಅಲ್ಲ, ಶಿವಣ್ಣನ 4 ಜನ ಅಕ್ಕ ತಂಗಿಯರಿಗೂ ಅವ್ರ ತಂಗಿಯರಿಗೆ ಮತ್ತು ಗುಂಡಮ್ಮಂಗೆ ಅವರು ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ.
ಹಾ ಹ್ಮ್ ಓಕೆ
ಮರಕ್ಕಿಂತ ಮರ ದೊಡ್ಡದು ಅಂತ ನಮ್ಮ ಡೈಲಾಗ್ ರೈಟ್ರು ತುಂಬ ಚೆನ್ನಾಗಿ ಬರೆದಿದ್ರು ಒಂದು ಸೀನಲ್ಲಿ.
ಹಾ
ನಾನು ಶಿವಣ್ಣನೇ ತುಂಬ ದೊಡ್ಡವನು, ತುಂಬ ದೊಡ್ಡ ಮನಸ್ಸು ಅಂತ ಅಂದ್ಕೊಂಡಿದ್ದೆ, ಆದರೆ ಹಂಗಲ್ಲ ನಿಮ್ಮ ಮನೆಯಲ್ಲಿ.
ಹ್ಮ್. ಮಾದಪ್ಪನವರೇ, ನಾನು ಆಕ್ಚುಲಿ ಡೀಟೇಲ್ಸಿಗೆ ಹೋಗೋಣ, ಬಟ್ ಅದಕ್ಕಿಂತ ಮೊದಲು ನೀವು ಎಷ್ಟು ಪ್ರೀತಿಸ್ತೀರಾ ನಿಮ್ಮ ಸೊಸೆನ ಅಂತ ತುಂಬ ಚೆನ್ನಾಗಿ ಗೊತ್ತು.
ಹಾಂ,
ಇಡೀ ಕರ್ನಾಟಕ ಜನತೆ ಅದನ್ನು ನೋಡ್ತಾ ಇದೆ. ಇನ್ಫ್ಯಾಕ್ಟ್ ಈಗ ಮದುವೆ ಆಗಿ ಗಂಡನ ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇರುವಂತಹ ಹೆಣ್ಮಕ್ಳು ಇದ್ರೆ ಈ ತರ ಮಾವ ಇರ್ಬೇಕಪ್ಪ ಅಂತ ಆಕ್ಚುಲಿ ಹೆಣ್ಮಕ್ಳು ಅಂದ್ಕೊಳ್ತಿದ್ದಾರೆ. ಜೊತೆಗೆ ಇನ್ನು ಆಡಿಯನ್ಸ್ ಎಲ್ಲ ನೋಡ್ತಾ ಇರೋರು ಈ ಸಲ ಪಕ್ಕ ಒಂದು ಬೆಸ್ಟ್ ಮಾವ ಕ್ಯಾಟಗರಿಯಲ್ಲಿ ಏನಾದರೂ ಅವಾರ್ಡ್ ಕೊಟ್ರೆ ಅದು ಮಾದಪ್ಪ ಮಾವಂಗೆ ಕೊಡಬೇಕು ಅಂತ ಜನ ಅಂದ್ಕೊಳ್ತಿದ್ದಾರೆ. So firstly welcome to the show.
ನಟ ಕಿರಣ್ ಕುಮಾರ್ ಅವರು. ಸೊ ಸಾಕಷ್ಟು ಸಿನಿಮಾಗಳಲ್ಲಿ, ಆಲ್ಮೋಸ್ಟ್ 60+ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀರಾ. ಜೊತೆಗೆ ಜೊತೆ ಜೊತೆಯಲ್ಲಿ ಆಗಿರಬಹುದು, ಈ ಒಂದು ಸೀರಿಯಲ್ ಅಣ್ಣಯ್ಯ ಆಗಿರ್ಬೋದು, ಸಾಕಷ್ಟು ಜನರನ್ನ ನಿಮ್ಮ ಪಾತ್ರದ ಮೂಲಕ ಸಖತ್ತು ಮೆಚ್ಚುಗೆ ಪಡಿಸ್ತಾ ಇದ್ದೀರಾ. ಸೊ ಎಸ್ಪೆಷಲಿ ಅಣ್ಣಯ್ಯ ಧಾರಾವಾಹಿ ಮಾದಪ್ಪನ ಪಾತ್ರ ಸೊ ಸಿಕ್ಕಾಪಟ್ಟೆ ಲೈಕ್ ಫೇವ್ರೇಟ್ ಎಲ್ರಿಗೂ ಆಲ್ಮೋಸ್ಟ್. ಇದ್ರೆ ಮಾದಪ್ಪ, ಮಾದಪ್ಪನ ಪಾತ್ರ ಸೂಪರ್ ಅಂತ ಹೇಳ್ತಾ ಇರ್ತಾರೆ. Welcome to the show ನಿಮಗೆ.
Thank you sir.
S.
ಇಷ್ಟುದ್ದ ದೀರ್ಘವಾಗಿ ನೀವು ಹೇಳಿದ್ರಿ ಮಾದಪ್ಪ ಕ್ಯಾರೆಕ್ಟರ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ ಸರ್.
ಹ್ಞೂ
ನನ್ನ ನಿರ್ಮಾಪಕರು ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿರೋದು ಸುಪ್ರೀತಾ ಶೆಟ್ಟಿ ಅವರು, ಪ್ರಮೋದ್ ಶೆಟ್ಟಿ ಅವರು, ಅವರಿಬ್ಬರು ಬ್ಯಾನರಲ್ಲಿ ಶಿವೇಶ್ ಸ್ಟುಡಿಯೋಸ್ ಅಂತ.
ಹ್ಞೂ ಕರೆಕ್ಟ್. ಹ್ಞೂ ಕರೆಕ್ಟ್.
ಅವರು ನನ್ನನ್ನು ಕರೆದಾಗ ಎರಡು ಮಾತಾಡ್ದೇನೆ, ನನಗೆ ಭಾಳ ವರ್ಷಗಳಿಂದ ಪರಿಚಯ ಅವರು.
ಹ್ಞೂ ಹ್ಞೂ
ಆಯಿತು, ಆಮೇಲೆ ಚಾನಲಿಗೂ ಫೋಟೋ ಕಳಿಸಿ ಎಲ್ಲ ಸೆಲೆಕ್ಷನ್ ಎಲ್ಲ ಆಯಿತು, ಹಂಗೆ ಶುರುವಾಯಿತು.
ಹ್ಞೂ
ಆಮೇಲೆ ಇದಕ್ಕೆ ಅವ್ರ ಜೊತೆಗೆ ನಿರ್ದೇಶಕರು ರಾಜೇಶ್ ಮಾವಳ್ಳಿ, ಕ್ಯಾಮ್ರಾಮನ್ ಮಂಜು ಅವರು, ಶಿವು ಅವರು, ಆಮೇಲೆ ಅಸೋಸಿಯೇಟ್ ನಂದನ್ ಅವರು, ಆಮೇಲೆ ಸ್ವರೂಪು, ಇದಕ್ಕೊಂದು ದೊಡ್ಡ ತಂಡನೇ ಇದೆ ಸರ್.
ಕರೆಕ್ಟ್.
ಈಗ ನಾನು ಎದುರುಗಡೆಗೆ ನಾನು ಈಗ ಕೂತು ಹೇಳ್ತಾ ಇರ್ಬೋದು, ನನ್ನ ಹಿಂದೆ ಅಷ್ಟೂ ಜನರ ಶ್ರಮ ಇದೆ.
ಕರೆಕ್ಟ್. ಹ್ಞೂ ಕರೆಕ್ಟ್.
ಮೇಕಪ್ಪು ನಂದೀಶ್ ಅವ್ರದ್ದು ಆಗಿರ್ಬೋದು, ಬಸವಂದ್ ಆಗಿರ್ಬೋದು, ಅಲ್ಲೊಬ್ಬರು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಕೃಷ್ಣ ಆಗಿದ್ದಾರೆ, ಸಾಯಿ ಕೃಷ್ಣ ನಮ್ಮ ಆರ್ಟ್ ಡೈರೆಕ್ಟ್ರು.
ಹಾಂ. ಹ್ಞೂ
ನೀವೇನೋ ಮಂಚ ಮುರಿದಿರೋ ಸೀನು ಅಥವಾ ಜಿಮ್ ಐಟಮ್ಸು ಎಲ್ಲ ನೋಡಿದ್ರಲ್ಲ, ಪ್ರತಿಯೊಂದಕ್ಕೂ ಅವನು ಸಾಯಿ ಕೃಷ್ಣ ಅಂತ ಬಿಗಿನಿಂಗಿಂದ ಇದ್ದಾನೆ.
ಕರೆಕ್ಟ್. ಹೌದು ಹೌದು.
ಜೊತೆಗೆ ಸರ್ ನನ್ನ ಕೋ ಆರ್ಟಿಸ್ಟ್ಗಳು, ನನ್ನ ಮಗ ಸುಷ್ಮಿತ್ ಜೈನು, ಶ್ರುತಿಯವರು ನನ್ನ ಹೆಂಡತಿ ಪಾತ್ರ ಮಾಡಿದವರು.
ಹ್ಞೂ ಹಾಂ. ಹ್ಞೂ ಸೊಸೆ.
ಆಮೇಲೆ ಆ ಟ್ರ್ಯಾಕ್, ಈ ನಮ್ಮ ಟ್ರ್ಯಾಕಲ್ಲಿ ಬಂದರೆ ಗುಂಡಮ್ಮನ ಪಾತ್ರ ಮಾಡಿದವರು ಅವಳು
ಹೌದು. ಹ್ಞೂ ಪ್ರತೀಕ್ಷಾ.
ಪ್ರತೀಕ್ಷಾ ಶ್ರೀನಾಥ್.
<laughs> ಹ್ಞೂ
ಹೌದು, ನಾವು ಪ್ರೀತಿಯಿಂದ ಗುಂಡಮ್ಮ ಅಂದು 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 ನನಗೆ ಸೆಟ್ಟಲ್ಲೂ ಕೂಡ ಅವ್ರದ್ದು ಏನಾದ್ರು ಡೈಲಾಗ್, ಹಾಂ ಗುಂಡಮ್ಮನ ಡೈಲಾಗ್ ಅಂತಲೇ ಹೇಳ್ತೀನಿ.
<laughs> ನಿಜವಾದ ಹೆಸರೇ ಮರ್ತೋಗ್ಬಿಟ್ಟಿದೆ.
ಪ್ರತೀಕ್ಷಾ ಅನ್ನೋದು ಮರ್ತೇ ಹೋಗ್ಬಿಡು. ಅಂದರೆ ಪಾತ್ರದಲ್ಲಷ್ಟು ಮಾದಪ್ಪ ಅಂತಲೇ ಕರೆಯೋದು ನನ್ನನ್ನು.
ಹ್ಞೂ ಕರೆಕ್ಟ್.
ಅಲ್ಲಿ ಕಿರಣ್ ಅಂತ ಯಾರೂ ಕರೆಯೋದೇ ಇಲ್ಲ, ಮಾದಪ್ಪನವರೇ ಮಾದಪ್ಪ ಎಲ್ಲಿ ಹಿಂಗೆ ಕರೆಯೋದು.
ಕರೆಯಲ್ಲ.
ಯಾಕೆಂದರೆ ಆ ಥರದ್ದೊಂದು ಬಾಂಡಿಂಗ್ ಆದಾಗಲೇ ಆ ಪಾತ್ರ ಚೆನ್ನಾಗಿ ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಅದಕ್ಕೆ ಮತ್ತೆ ಚಾನಲ್ಲು ಮತ್ತು ನಮ್ಮ ರೈಟ್ರು, ಡೈಲಾಗ್ ರೈಟ್ರು, ಅವ್ರ ಹೆಸರು ಏನೋ, ಅವರು ಬೇರೆ ಹೆಸರು, ಆ್ಯಕ್ಚುಲಿ ಹೆಸರು ಮಜಾ ಇದೆ, ಹಳೆ ಬೇವರ್ಸಿ ಅಂತ ಅವ್ರದ್ದು ಹೆಸರು ಬೇರೆ, ರಾಕೇಶ್, ಎಸ್ ಹೌದು.
ಹ್ಞೂ ಓಕೆ ಓಕೆ. ಓ ಓಕೆ, ರಾಕೇಶ್. ಹಾಂ, ಕರೆಕ್ಟ್.
ಅವರು ನಮ್ಮ ಎಡಿಟ್ರು.
ಹ್ಞೂ
ಸರ್, ನಾವು ಆ್ಯಕ್ಟ್ ಮಾಡಿ ಬಂದ್ಬಿಡ್ತೀವಿ, ಅದಾದಮೇಲೆ ಅದಕ್ಕೊಂದು ಮ್ಯೂಸಿಕ್ ಕೊಟ್ಟ ಮೇಲೆ ಅಥವಾ ಎಡಿಟ್ರ್ ಅದನ್ನು ಕರೆಕ್ಟಾಗಿ ಕಟ್ ಮಾಡಿ ನನ್ನ ಮುಖ ಎಲ್ಲಿ ಬರಬೇಕು ಅನ್ನೋದನ್ನು ಮಾಡಿದ ಮೇಲೆ, ಅದಾದಮೇಲೆ DI ಮಾಡಿದ್ಮೇಲೆ, ಅಲ್ಲಿ ಎಲ್ಲ ಯಾವುದಾದ್ರೂ ಒಂದು ವಾಯ್ಸ್ ಇರಲಿಲ್ಲ ಅಂದರೆ ಡಬ್ಬಿಂಗ್ನವನು ಡಬ್ಬಿಂಗನ್ನು ಸೇರಿಸಿದ್ಮೇಲೆ ಅದು ಈ ರೀತಿಗೆ ಬಂದು ಮುಟ್ಟಿದೆ ನನ್ನ ಪಾತ್ರ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್.
ಇದಕ್ಕೆ ಎಲ್ಲರೂ ಕಾರಣ ಸರ್, ನಾನು ಒಬ್ಬ ಅಲ್ಲ, ನಾನು ನಿಮಿತ್ತ ಮಾತ್ರ.
ಕರೆಕ್ಟ್
ರಾಜೇಶ್ ಸರ್ ಏನು ಹೇಳ್ತಾರೋ ಅದನ್ನು ಮಾಡ್ತಾ ಇದ್ದೀನಿ, ರಾಕೇಶ್ ಅವರು ಏನು ಬರೆದಿದ್ದಾರೋ ಅದನ್ನು ಹೇಳ್ತಿದ್ದೀನಿ ಅಷ್ಟೇ.
ಕರೆಕ್ಟ್ ಕರೆಕ್ಟ್.
ಅದೊಂದು ಟೈಮ್ ಸರ್.
ಹ್ಞೂ
ಅಂದರೆ ನಾನು ಲಾಸ್ಟ್ ಟೈಮ್ ಝೀದಲ್ಲಿ, ಝೀಗೂ ನನಗೂ ಒಂದು ಅವಿನಾಭಾವ ಸಂಬಂಧ.
ಕರೆಕ್ಟ್.
ಅವರು ಯಾವುದಕ್ಕೂ ಬಿಟ್ಕೊಡೋದಿಲ್ಲ, ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಞೂ
ನಾನು ಜೊತೆ ಜೊತೆಯಲ್ಲಿ ಮಾಡಿದಾಗಲೂ ಹೀಗೆ ಒಂದು ತುಂಬ ದೊಡ್ಡ ಹೆಸರು ಬಂದಿತ್ತು ನನಗೆ.
ಹೌದು ಹೌದು ಹೌದು.
ಅದು ನೆಗೆಟಿವ್ ಥರ ಆಗಿತ್ತು.
ಕರೆಕ್ಟ್. ಹ್ಞೂ
ನೆಗೆಟಿವ್ನೂ ಅಲ್ಲ ಅದು, ಅವನೊಂಥರ ಸೆಲ್ಫಿಶ್.
ಕರೆಕ್ಟ್.
ನನ್ನ ಮಗನಿಗೆ ಅವಳನ್ನ ಕೊಟ್ಟು ಮದುವೆ ಮಾಡಿದ್ರೆ ಅವಳದೆಲ್ಲ ಆಸ್ತಿ ಸಿಗತ್ತೆ ಅನ್ನೋ ಒಂದು ಅವನಿಗೊಂದು ಆಸೆ, ದುರಾಸೆ ಇತ್ತು.
ಹೌದು ಹೌದು ಹೌದು.
ಅದಕ್ಕೆ ಅವನು ಏನೇನೇನೆಲ್ಲ ಕೆಲಸ ಮಾಡ್ತಾನೆ, ಎಲ್ಲ ಅವ್ರಿಗೆಲ್ಲ ಏನೇನು ತೊಂದರೆ ಕೊಡ್ತಾನೆ ಅನ್ನೋದಿತ್ತು.
ಹ್ಞೂ ಕರೆಕ್ಟ್.
ಇದು ಬೇರೆ ನಮೂನೆಯ ಪಾತ್ರ.
ಹ್ಞೂ
ನನಗೂ ಒಂಥರ ಒಂದು ಇಷ್ಟು ಇಂಟಿಮೇಟ್ ಆಗಿರುವಂಥದ್ದು, ಅಂದರೆ ಸಂಸಾರದ ಬಾಂಧವ್ಯದಲ್ಲಿ ಕೂಡಿ ಬಾಳುವಂಥದ್ದು ಪಾತ್ರ ಮಾಡಿರಲಿಲ್ಲ ನಾನು.
ಕರೆಕ್ಟ್.
ಅದು ಲಾಂಗ್ ರನ್ನಿಂಗ್ ಸೀರಿಯಲ್, ಅದಕ್ಕೆ ಖುಷಿ ಇದೆ ಸರ್.
ಹೌದು. ಕರೆಕ್ಟ್. ಸರ್, ಮಾದಪ್ಪನ ಪಾತ್ರನ ಜನ ರಿಸೀವ್ ಮಾಡ್ತಾ ಇರೋ ರೀತಿ, ಸೊ ನೀವು ಇದನ್ನು ಊಹೆ ಮಾಡಿದ್ರ ಮೊದಲು? ನಿಮಗೆ ಕಿರಣ್ ಕುಮಾರ್ ಅವ್ರನ್ನ ಕರೆದು ಈ ಥರದೊಂದು ಪಾತ್ರ ಇದೆ, ಸೊ ಈ ಥರದೊಂದು ಟ್ರ್ಯಾಕ್ ಬರುತ್ತೆ, ನಿಮ್ಮದೇ ಮಗ ಹೆಂಡತಿ ಈ ಥರ ಒಂದು ಟ್ರ್ಯಾಕ್ ಬರುತ್ತೆ, ಹಿಂಗೆಲ್ಲ ಇರುತ್ತೆ ಅಂತ ಹೇಳುವಾಗ ನೀವು ಊಹೆ ಮಾಡಿದ್ರೆ ಈ ರೀತಿ ಒಂದು ರೀಚ್ ಸಿಗುತ್ತೆ ನನಗೆ, ಹಿಂಗೆ ಜನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ ನನ್ನ ಅಂತ?
ಇಲ್ಲ ಸರ್, ನಾನು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಅವರು ಟ್ರೋಲ್ ಮಾಡ್ತಾ ಇರೋದು ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಏ ಹೌದಲ್ವಾ, ಯಾರೋ ನಾನು ನೋಡಿರಲ್ಲ ಅದು, ಇನ್ಯಾರೋ ನನಗೆ ಕಿರಣ್ ಕುಮಾರ್ ಸರ್ ನೋಡಿ ಸರ್ ಇದನ್ನು ಅಂತ ನನಗೆ ಮೆನ್ಷನ್ ಮಾಡಿ ಇಷ್ಟಿಷ್ಟು ಉದ್ದ ಹಾಕಿ ಮಾಡಿದ್ಮೇಲೆ ಖುಷಿ ಆಯಿತು.
ಹೌದು. ಕರೆಕ್ಟ್.
ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್.
ಹ್ಞೂ ಓಕೆ.
ನನ್ನ ಕೆಲಸನ ನಾನು ಅಚ್ಚುಕಟ್ಟಾಗಿ ಮಾಡಬೇಕು, ಅದನ್ನ ಹಂಗೆ ಮಾಡ್ಕೊಂಡು ಬಂದಿದ್ದು.
ಕರೆಕ್ಟ್.
ಇಷ್ಟು ವರ್ಷ ನೀನಾಸ ಮುಗಿಸ್ಕೊಂಡು 25 ವರ್ಷ ಆಗೋಯ್ತು ಸರ್.
ಹ್ಞೂ ಓ
ನನ್ನ ಇದನ್ನೇ ನಂಬ್ಕೊಂಡು ಬಂದವನು, ನಾನು ಬೇರೆ ಏನು ಕೆಲಸ ಇಲ್ಲ, ನಾನು ಕಲೆ ಮತ್ತು ಆ್ಯಕ್ಟಿಂಗ್ ಈ ಫೀಲ್ಡಲ್ಲೇ ಇರಬೇಕು ಅಂತ ಬಂದವನು.
ಹ್ಞೂ ಹ್ಞೂ
ಇಲ್ಲಿ ತನಕ ಕರ್ಕೊಂಡು ಹೋಗಿದೆ. ಈಗ ಅದಕ್ಕೊಂಥರ ಬೇರೆ ನಮೂನಿ ಬ್ರೇಕ್ ಸಿಕ್ಕಿದೆ.
ಕರೆಕ್ಟ್. ಎಸ್ಪೆಷಲಿ ಯಾಕೆಂದರೆ ಇನ್ಫ್ಯಾಕ್ಟ್ ಹಂಗೆ ಹೇಳಬೇಕು ಅಂತಂದರೆ, ಈಗ ಹೀರೋ ಹೀರೋಯಿನ್ ಅವ್ರದ್ದು ಏನು ಟ್ರ್ಯಾಕ್ ಇದೆಯೋ, ಅವ್ರಿಗೆ ಎಷ್ಟು ಒಂದು ರಿಸೆಪ್ಷನ್ ಇದೆಯೋ, ಆ್ಯಕ್ಚುಲಿ ಜನ ಎಷ್ಟು ರಿಸೀವ್ ಮಾಡ್ತಾ ಇದ್ದಾರೋ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಅದು ವೇರಿ ಆಗ್ತಿರೋದು ಒಂದೊಂದ್ಸಲ.
ಹ್ಞೂ
ಆ್ಯಕ್ಚುಲಿ ನಿಮ್ಮದು ಜಾಸ್ತಿ ನಿಮ್ಮ ಟ್ರ್ಯಾಕ್ ಬಂದಾಗ ಸ್ವಲ್ಪ ಜನ ಇಂಟ್ರೆಸ್ಟಿಂದ ನೋಡೋದು, ಅಥವಾ ಅವ್ರ ಟ್ರ್ಯಾಕ್ ಬಂದಾಗ ಇಂಟ್ರೆಸ್ಟ್ ಜಾಸ್ತಿ ತೋರಿಸೋದು, ಆ ಥರದ್ದೆಲ್ಲ. ಬಟ್ ಬಹುತೇಕ ಸಲ ನಿಮ್ಮ ಟ್ರ್ಯಾಕ್ ಬಂದಾಗ, ಎಸ್ಪೆಷಲಿ ನಿಮ್ಮದು ಗುಂಡಮ್ಮ ಅವ್ರದ್ದು ಕಾಂಬಿನೇಷನ್ ಬಂದಾಗ, ಯಪ್ಪ ಏ ಸೂಪರ್ ಮಾವ ಸೂಪರ್ ಅಂತ ಕಮೆಂಟ್ಸ್ ಹಾಕ್ತಾ ಇರ್ತಾರೆ.
ಹ್ಞೂ
ನೋಡಿರ್ತೀರ ನೀವು ಆ್ಯಕ್ಚುಲಿ ಪ್ರೋಮೋ ಎಲ್ಲ ಹಾಕ್ತಿರ್ತಾರೆ.
ಹೌದು ಹೌದು.
ಎಸ್ಪೆಷಲಿ ನಿಮ್ಮ ಮತ್ತು ಗುಂಡಮ್ಮ ಅವ್ರ ಕಾಂಬಿನೇಷನ್ ಬಗ್ಗೆ ಸಿಕ್ಕಾಬಟ್ಟೆ. ಮತ್ತು ನೀವು ಮಗಂಗೆ ಆ್ಯಕ್ಚುಲಿ ಇವಾಗ ಅವರೇ ಹೇಳಿದ್ರು ಅನ್ನೋ ಕಾರಣಕ್ಕೆ ಸೀನಾ ಅವರೇ ಅಂತ ಕರೆಯೋದು, ಮತ್ತು ಚೇಂಜಸ್ ಮಾಡ್ಕೊಂಡಿರೋದು, ಓ ನಮ್ಮಪ್ಪ ಹಿಂಗೆ ಕರೀತಲ್ಲ ಅಂತ ಅವರು ಚೆನ್ನಾಗಿ ಮಾಡ್ತಾರೆ. ಸೊ ಇಡೀ ಕಾಂಬಿನೇಷನ್.
ಅದು ಎಷ್ಟು ಇಷ್ಟ ಆಗಿದೆ ಅಂದರೆ ನನ್ನ ಮಗ ಅದನ್ನು ಇಮಿಟೇಟ್ ಮಾಡ್ತಾನೆ.
ಹೌದಾ?
ನನಗೆ ಅವನು ಈಗ 1 8 ಅಂದರೆ 1 ವರ್ಷ 8 ತಿಂಗಳು ಅವನಿಗೆ.
ಹಾಂ. ಓ ಓಕೆ.
ಅವನು ಅದನ್ನು ಇಮಿಟೇಟ್ ಮಾಡ್ತಾನೆ.
ಹ್ಞೂ
ಫಸ್ಟು ನಾನು ಹೆಂಗೆ ಕರೆಯೋದು ಕೇಳಿದ್ರೆ ಅವನು ಹೇಳ್ತಾನೆ, ಸೀನಾ ಸೀನಾ ಅಂತ.
ಹ್ಞೂ
ಆಮೇಲೆ ಅದಕ್ಕೆ ಅವನು ಆಪೋಸಿಟು ಹೇಳ್ತಾನೆ, ಶೀನಾ ಅವರೇ ಶೀನಾ ಅವರೇ ಅಂತಾನೆ.
ಹೌದಾ?
ಅಂದರೆ ಮಕ್ಕಳಿಗೆ ನಿಮ್ಗೆ ಇಷ್ಟ ಆಗೋದಿದೆಯಲ್ಲ ಸರ್, ತುಂಬ ಕಷ್ಟ ಅದು.
ಕರೆಕ್ಟ್. ಹೌದು.
ನಾನಂದರೆ ನನ್ನ ಮಗನಿಗೆ ಇಷ್ಟ ಆಯಿತು ಅಂತಲ್ಲ, ಆದರೆ ಅವನು ಒಂದಿನ ವಿಡಿಯೋ ಕಾಲಲ್ಲಿ ನಾನು ಅವನು ಇಬ್ಬರು ಇದ್ವಿ, ನಾನು ಸುಷ್ಮಿತ್ ಇಬ್ಬರು ಇದ್ವಿ.
ಅದೇ. ಹ್ಮ್ ಹಾ, ಸೀನಾ ಅವರು.
ಅವನು ನನ್ನ ಮಗನಿಗೆ ವಿಡಿಯೋ ಕಾಲ್ ಮಾಡಿದಾಗ ಅವನು ರಿಯಾಕ್ಟ್ ಮಾಡಲಿಲ್ಲ ಏನು, ಸುಮ್ಮನೆ ನೋಡ್ತಾ ಇದ್ದ ಅವನು, ಏನು ಹಾಯ್ ಕೂಡ ಅನ್ಲಿಲ್ಲ ಅವನು.
ಹಾ, ಓಕೆ,
ಆದರೆ ಅವನಿಗೆ ಆ ಸೀರಿಯಲ್ಲಲ್ಲಿ ಮಾಡಿರುವಂಥ ಪಾತ್ರ ನಂದೆಷ್ಟು ಇಂಪ್ಯಾಕ್ಟ್ ಆಗಿದೆಯೋ ಜನರಿಗೆ, ಸೀನಾ, ಗುಂಡಮ್ಮ ಮತ್ತು ನನ್ನ ಹೆಂಡತಿ ಶ್ರುತಿಯವ್ರ ಪಾತ್ರನೂ ಅಷ್ಟೇ ಇಂಪ್ಯಾಕ್ಟ್ ಆಗಿದೆ.
ಅದೇ ಕರೆಕ್ಟ್.
ನಾನು ಸೆಂಟರ್ ಆಫ್ ಕ್ಯಾರೆಕ್ಟರ್ ಏನು ಅಂದರೆ ಯಜಮಾನ್ರಲ್ವಾ, ಸ್ವಲ್ಪ ಜಾಸ್ತಿ ಮಾತಿರುತ್ತೆ, ಜಾಸ್ತಿ ಏನೋ ಅಥಾರಿಟಿ ಇರುತ್ತೆ, ಒಂದು ಜವಾಬ್ದಾರಿ ಇರುತ್ತೆ.
ಹೌದು, ಕರೆಕ್ಟ್. ಹ್ಮ್, ಕರೆಕ್ಟ್.
ಹಂಗಾಗಿ
ಅಲ್ಲ, ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಸೊಸೆಗೆ ಊಟ ಆಗ್ತಾ ಇಲ್ಲ ಸರಿಯಾಗಿ ಅಂತ ಗೊತ್ತಾದಾಗಲೇ, ಸರಿಯಾಗಿ ನಡ್ಸ್ಕೊಳ್ತಿಲ್ಲ ಅಂತ ಗೊತ್ತಾದಾಗಲೇ ನಿಮ್ಮ ಹೆಂಡ್ತಿನೇ ಶೂಟ್ ಮಾಡಕ್ಕೆ ರೆಡಿ ಆಗ್ಬಿಟ್ಟಿದ್ರಿ ನೀವು.
ಹೌದು ಹೌದು ಹೌದು,
ಅವಾಗ ಸ್ವಾಮೀಜಿ ಬಂದು ತಡೆದ್ರು. ಬಟ್ ಮುಂದೆ ಆ ಥರದೊಂದು ಸಿಚುವೇಶನ್ ಮತ್ತೆ ಯಾಕೋ ನನಗೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ. Because Pinki ನಿಮ್ಮ ಸೀನಂಗೆ ಗರ್ಲ್ ಫ್ರೆಂಡು, ಅದು ರಿವೀಲ್ ಆಗೋ ಥರ ಇದೆ ಪ್ರೋಮೋ ಎಲ್ಲ ಈಗ ರೀಸೆಂಟ್ ನೋಡುವಾಗ.
ಕರೆಕ್ಟ್, ಹೌದು,
ಈಗ ಆಲ್ಮೋಸ್ಟ್ ಗುಂಡಮ್ಮಂಗೆ ಸ್ವಲ್ಪ ಡೌಟ್ ಬರ್ತಾ ಇದೆ, ಇವ್ನು ಯಾಕೆ ಅವನ ಜೊತೆ ಅವ್ರ ಜೊತೆಗೆ ಇದ್ದಿದ್ದು ಫೋಟೋ ಅದು ಹೆಂಗೆ ಪಿಂಕಿ ಜೊತೆಗೆಲ್ಲ ಫೋಟೋ ಸಿಕ್ಕಿದೆ ಆ ಥರದ್ದೆಲ್ಲ.
ಹಾಂ, ಹೌದು.
ಸೊ ಏನು ಮುಂದೆ ಏನು ಮಾಡ್ತೀರಾ ಗೊತ್ತಾದ್ರೆ ಈಗ ಮತ್ತೆ ಇನ್ನೊಂದು ಮೋಸ ಆದಂಗೆ ಆಗುತ್ತೆ ಸೊಸೆಗೆ ಇವಾಗ.
ಬಹುಶಃ ನನಗೆ ಹಂಗೆ ಗೊತ್ತಾದರೆ ಆವಾಗಲೇ ಹೇಳ್ದಾಗೆ ಮೂರು ಜನರಲ್ಲಿ ಒಬ್ಬರಿಗೆ ಸುಟ್ಟಾಕ್ತೀನಿ, ಒಂದು ಜೈಲಿಗೆ ಹೋಗ್ತೀನಿ. ಜೈಲಿಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಜೈಲಿಗೆ ಹೋದರೆ ನಾನು ಇಲ್ಲಿ ಮನೇಲಿ ಟ್ರ್ಯಾಕೇ ಇರಲ್ವಲ್ಲ, ನಂದು ಮನೆಗೆ ಕಳಿಸ್ದಂಗೆ ಆಗತ್ತೆ.
ಕರೆಕ್ಟು.
ಜೈಲಿಗೆ ಹೋಗೋದು
ಮತ್ತೆ ನಿಮ್ಮ ಸೊಸೆನೇ ನೋಡ್ಕೊಳಕ್ ಮತ್ತೆ ಅವರೆಲ್ಲ ಕಷ್ಟ ಕೊಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಸೊಸೆನ.
ಅಲ್ವಾ, ಅವ್ರ ಆಮೇಲೆ ಜೈಲಿಗೆ ಬರ್ಬೇಕಾಗತ್ತೆ, ಮಾವ ನಾನು ಊಟ ಕೊಡ್ತೀನಿ, ಹಂಗಾಗಲ್ಲ.
ಹೌದು.
ಮೇ ಬಿ ಅದು ಅಷ್ಟೊತ್ತನಕ ಅವಳಿಗೂ ರಿಯಲೈಸ್ ಆಗುತ್ತೋ ಇನ್ನೇನಾಗುತ್ತೋ, ಅಥವಾ ಅವಳಿಗೆ ಪಶ್ಚಾತ್ತಾಪ ಆಗುತ್ತೋ, ಆ ಥರದ್ದೊಂದು ಆಗ್ಬೋದೇನೋ ಅಂತ.
ಹ್ಮ್, ಗೊತ್ತಿಲ್ಲ ಅವ್ರಿಗೆ ಅಂದ್ರೆ ನಿಮ್ಮ ವೈಫ್ ಕ್ಯಾರೆಕ್ಟರ್ ಅಲ್ಲ ಆಗ್ಬೋದು.
ಅಲ್ಲ, ವೈಫ್ಗೂ ಆಗ್ಬೋದು, ಇವರಿಗೂ ಆಗ್ಬೋದು, ಯಾರಿಗೆ ಪಿಂಕಿಗೂ ಆಗ್ಬೋದು.
ಹಾ, ಹ್ಮ್, ಆಗ್ಬೋದು.
ನಾನು ಇನ್ನೊಬ್ಬರ ಮನೆಗೆ ಈಗ ಒಂದು ಮದುವೆ ಆದಮೇಲೆ ಮುಗೀತಲ್ಲ ಸರ್, ಅದನ್ನು
ಹ್ಮ್, ಒಟ್ನಲ್ಲಿ ಯಾರಿಗೆ ಶೂಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಮುಂದಿನ ದಿನಗಳಲ್ಲಿ ನೋಡ್ಬೇಕು ಮಾದಪ್ಪ ಯಾರಿಗೆ ಶೂಟ್ ಮಾಡ್ತಾರೆ ಮುಂದಿನ ದಿನದಲ್ಲಿ ಅಂತ.
ಹೌದು ಹೌದು, ರಾಕೇಶ್ ಅವರು ಚಾನಲ್ನವರು ಯಾರಿಗೆ ಹೇಳ್ತಾರೋ, ನಮ್ಮ ನಿರ್ದೇಶಕರು ರಾಜೇಶ್ ಅವರು ಯಾರಿಗೆ ಹೇಳ್ತಾರೋ ಆ ಕಡೆ ಗನ್ನೆತ್ತೀನಿ ಅಷ್ಟೆ.
ಕರೆಕ್ಟ್ ಕರೆಕ್ಟ್.